ದೇವೇಂದ್ರ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ದೇವೇಂದ್ರ ಅವರೇ,
ಹಾಂ, ನಮಸ್ತೆ ಸರ್.
ಡಾಕ್ಟರ್ ಇದ್ದಾರೆ, ಏನಿದೆ ಪ್ರಶ್ನೆ ಕೇಳಿ.
ಸರ್, ನಮ್ದು ಇದು ಲಿಂಗಮಣಿ ಸುತ್ತ ಒಂಥರ ಪರೆ ಬಂದಂಗೆ ಆಗುತ್ತೆ, ಒಂದೊಂದ್ಸರಿ ನೆವೆ ಆಗ್ತಿರುತ್ತೆ.
ಹಾಂ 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 ಅದು ಚರ್ಮ ಸರಕ್ಸ್ ಹಿಂದಕ್ಕೆ ಸರಿ ಇರ್ತದಾ?
ಹಾಂ, ಹಿಂದಕ್ಕೆ ಸರಿಯುತ್ತೆ ಸರ್.
ಹಾಂ, ಅದೇ ಅದ್ರ ಸುತ್ತ ಬಿಳಿ ದ್ರಾವಣ ಕೂತ್ಕೊಳ್ಳುತ್ತೆ.
ನಾವು ದ್ರಾವಣ ಅದೇ ಪರೆ ಪರೆ ಬಂದಂಗೆ ಆಗಿರುತ್ತೆ.
ಹಾಂ, ಪರ ಬಂದಂಗೆ. ಶುಗರ್ ಇದೆಯಾ ನಿಮಗೆ?
ಶುಗರ್ ಇದೆ ಸರ್.
ಹಾಂ, ಅದರಿಂದನೇ ಶುಗರ್ ಇದ್ದವ್ರಿಗೆ ಏನಾಗುತ್ತೆ ಅಂದರೆ balanitis ಅಂತ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಲಿಂಗಮಣಿ ಸುತ್ತ ಈ ಒಂದು ಫಂಗಲ್ ಇನ್ಫೆಕ್ಷನ್ ಕೂತ್ಕೊಳ್ಳುತ್ತೆ, ಕ್ಯಾಂಡಿಡಿಯಾಸಿಸ್ ಅಂತ.
ಸುತ್ತ ಹಾಂ, ಪರೆ ಬಂದ ಒಂದೊಂದ್ಸರಿ ಇದು ಚುಚ್ಚು ನೆವೆ ನೆವೆ ಆಗುತ್ತೆ ಸರ್.
ಹೌದೌದೌದು, ಅದು ನಿಮಗೆ ಸಕ್ಕರೆ ಕಾಯಿಲೆ ಇರೋದ್ರಿಂದ ಈ ರೀತಿ ಚರ್ಮದ ಇನ್ಫೆಕ್ಷನ್, ಕ್ಯಾಂಡಿಡಿಯಾಸಿಸ್ ಅಥವಾ ಈಸ್ಟ್ ಇನ್ಫೆಕ್ಷನ್ ಅಥವಾ ಬೂಸ್ಟ್ ಇನ್ಫೆಕ್ಷನ್ ಅಂತ ಬರ್ತಿದೆ.
ಅಂದ್ರೆ Phimosis ತರ
ಇದು ಸರ್ವೇ ಸಾಮಾನ್ಯ. ಇಲ್ಲ, Phimosis ಇರ್ಬೋದು, ಇಲ್ದೇನೂ ಇರ್ಬೋದು.
ಇಲ್ಲದೆ ಇರ್ಬೋದು. ಓಕೆ
Phimosis ಇಲ್ಲದೆ ಇರೋರ್ಗು ಬರ್ತದೆ.
ಓಕೆ
ಆ ಚರ್ಮನ ದಿನಕ್ಕೆ ಎರಡು ಸಾರಿ ತೊಳಿದೇ ಇದ್ದರೆ ಈ ಡಯಾಬಿಟಿಸ್ನರಿಗೆ ಭಾಳ ಬೇಗ ಇನ್ಫೆಕ್ಷನ್ ಆಗ್ಬಿಡುತ್ತೆ.
ಹ್ಮ್ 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 ಇನ್ಫೆಕ್ಷನ್ ಆಗುತ್ತೆ.
ಅದು ಯಾಕಾಗುತ್ತೆ ಅಂತಂದರೆ ಈ ಮೂತ್ರದಲ್ಲಿ ಒಂದು ಫ್ಯೂ ಬ್ಯಾಕ್ಟೀರಿಯಾಗಳು ಇದ್ದೇ ಇರ್ತದೆ.
ಹ್ಮ್ ಹೌದು,
ನಾರ್ಮಲ್ ಪರ್ಸನ್ನನ್ನು ಯೂರಿನ್ ಚೆಕ್ ಮಾಡಿದ್ರು five to six bacterial cells seen ಅಂತ ಬರೀತಾರೆ, ಪಸ್ ಸೆಲ್ ಸೀನ್ ಅಂತ ಬರೀತಾರೆ.
ಇರುತ್ತೆ ಇರುತ್ತೆ. ಹ್ಮ್
ಅವುಗಳೇನಾಗುತ್ತೆ, ಈ ಸಿಹಿ ಮೂತ್ರ ಇರೋರಿಗೆ ಬಹಳ ಬೇಗ ಮೂತ್ರ ಲಿಂಗಮಣಿ ಸುತ್ತ ಕೂತ್ಕೊಂಡು ಅದನ್ನು ತೊಳಿದೇ ಇದ್ದರೆ ಅಲ್ಲಿ ಸಕ್ಕರೆ ಕೂರುತ್ತೆ.
ಹ್ಮ್ ಹೌದು.
ಸಕ್ಕರೆ ಇರೋ ಕಡೆ ಇರುವೆ ಬರ್ತವೆ.
ಹ್ಮ್ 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 ಬ್ಯಾಕ್ಟೀರಿಯಾಗಳು ಬರ್ತವೆ.
ಇರುವೆಗಳು ನಮ್ಮ ಬ್ಯಾಕ್ಟೀರಿಯಾಗಳು, ಈ ನಮ್ಮ ರೆಗ್ಯುಲರ್ ಇರುವೆಗಳು ಬರೋಕ್ಕೆ ಬಿಡೋದಿಲ್ಲ ನಾವು.
ಹೌದೌದು. ಹ್ಮ್
ಈ ಬ್ಯಾಕ್ಟೀರಿಯಾಗಳು ಬೆಳೆಯೋದಕ್ಕೆ ಸೊಂಪಾದ ಆಹಾರ ಸಿಕ್ಬಿಡುತ್ತೆ, ಸಕ್ಕರೆ ಫ್ರೀಯಾಗಿ ಕೊಡ್ತೀವಿ ನೋಡಿ ಶುಗರು.
ಹ್ಮ್ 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 ಹ್ಮ್
ಅವೇನಾಗುತ್ತೆ, ಬೆಳೆಯೋಕ್ಕೆ ಶುರುವಾಗ್ಬಿಟ್ಟು ಅಲ್ಲಿ balanitis ಅಥವಾ infection of the foreskin, ಈ ಚರ್ಮ ಮುಂದೊಗಲಿದೆಯಲ್ಲ, ಮುಂದೊಗಲಿನ ಸೋಂಕು ಉಂಟಾಗುತ್ತೆ.
ಓಕೆ. ಹ್ಮ್ ಹ್ಮ್
ಈಗ ಬೇರೆಯವ್ರಿಗಾದರೆ ನಾನ್ ಡಯಾಬಿಟಿಕ್ ಪೀಪಲ್ಗೆ ತೊಳೆದ ತಕ್ಷಣ ಹೊರಟೋಗ್ಬಿಡ್ತದೆ.
ಹ್ಮ್ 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 ಹ್ಮ್
ಒಂದು ಸ್ವಲ್ಪ ಸ್ಯಾವ್ಲಾನ ಡೆಟಾಲ, ಒಂದು ಸ್ವಲ್ಪ ನೀರಿಗೆ ಒಂದು ಸ್ಪೂನ್, ಒಂದು ಒಂದು ಮಗ್ ನೀರಿಗೆ ಒಂದು ಸ್ಪೂನು ಡೆಟಾಲ್ ಅಥವಾ ಸ್ಯಾವ್ಲಾನ ಹಾಕ್ಬಿಟ್ಟು ತೊಳ್ಕೊಂಬಿಟ್ರೆ ಎಂಥ ಇನ್ಫೆಕ್ಷನ್ ಇದ್ದರೂ ಕಮ್ಮಿ ಆಗುತ್ತೆ.
ಹ್ಮ್ ಹೋಗ್ಬಿಡುತ್ತೆ.
ಆದರೆ ಡಯಾಬಿಟಿಕ್ ಇರೋರಿಗೆ ಅಷ್ಟು ಸುಲಭವಾಗಿ ವಾಸಿ ಆಗಲ್ಲ, ಯಾವುದೇ ಕಾಯಿಲೆ ಎಲ್ಲೇ ಇನ್ಫೆಕ್ಷನ್ ಆದರೂ.
ಹೌದು.
ಆದ್ದರಿಂದ ಇವರಿಗೆ ಡಯಾಬಿಟಿಸ್ ಇರೋದ್ರಿಂದ ಡಯಾಬಿಟಿಕ್ balanitis ಅಂತ ಆಗ್ತದೆ.
ಹ್ಮ್
ಅಂದರೆ ಸ ಸಿಹಿ ಮೂತ್ರ ಇರೋರಿಗೆ ಈ ಚರ್ಮದ ಮುಂದೊಗಲಿನ ಕಾಯಿಲೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇವರು ಬಹಳ ಮುಖ್ಯವಾದ ಒಂದು ಅಂತಾರೆ ಈ ಕ್ಯಾಂಡಿಡ್ ಬಿ ಅಂತ ಒಂದು ಮಾ ಒಂದು ಆಯಿಂಟ್ಮೆಂಟ್ ಸಿಗುತ್ತೆ, ಅಥವಾ ಓನೋಬಿಟ್ ಬಿ ಕ್ರೀಮ್ ಅಂತ, ಅದನ್ನು ಅಥವಾ ಫ್ಲೂಕೊನೋಸೋಲ್ ಆಯಿಂಟ್ಮೆಂಟ್ ಹಚ್ಚಿದ್ರೆ ವಾಸಿ ಆಗುತ್ತೆ.
ಹ್ಮ್ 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 ಅದನ್ನು ಹಾಕಿ. ಓಕೆ,
ಆದರೆ ವಾಸಿ ಆದ ತಕ್ಷಣ ಪರ್ಮನೆಂಟ್ ಕ್ಯೂರ್ ಅಲ್ಲ ಅದು, ಮತ್ತೆ ಬರ್ಬೋದು.
ಬರ್ತಾ ಇರುತ್ತಾ? Okay
ಅದಕ್ಕೇನು ಮಾಡಬೇಕು ಇವರು, ಒಂದು ಸಕ್ಕರೆ ಕಾಯಿಲೆನ ಚೆನ್ನಾಗಿ ಕಂಟ್ರೋಲಾಗಿ ಇಟ್ಕೊಳ್ಳಿ, ಎರಡನೇದು ಲಿಂಗಮಣಿನ ದಿವಸಕ್ಕೆ ಎರಡು ಸಾರಿ ಕ್ಲೀನ್ ಮಾಡ್ತಾಯಿರಿ.
okay ಓಕೆ
ಒಂದು ಸ್ವಲ್ಪ ಡೆಟಾಲ್ ಅಥವಾ ಸಾಲಾನ ಒಂದು ಮಗ್ ನೀರಿಗೆ ಒಂದು ಸ್ಪೂನ್ ಹಾಕಿ, ಡೈರೆಕ್ಟ್ ಡೆಟಾಲಲ್ಲಿ ತೊಳೆಯೋಕೆ ಹೋಗ್ಬೇಡಿ, ಚರ್ಮ ಎಲ್ಲ ಸುಟ್ಟು ಹೋಗ್ಬಿಡ್ತದೆ.
okay doctor.
ಹಾಂ,
Yes doctor, ಒಂದು ಬ್ರೇಕ್ ತಗೊಳ್ತೀವಿ. ಬ್ರೇಕ್ನ ನಂತರ ನಾವು ಮಾತನಾಡ್ತಾ ಇದ್ದಂತಹ ವಿಚಾರವನ್ನು ಮುಂದುವರಿಸ್ತೀವಿ. ಡಾಕ್ಟರ್ ಸಾಕಷ್ಟು ಮಾಹಿತಿ ಕೊಡ್ತಾರೆ ಚಿಕ್ಕದೊಂದು ಬ್ರೇಕ್ ನಂತರ.
Welcome back. ವಿರಾಮಕ್ಕೂ ಮುನ್ನ ಡಾಕ್ಟರ್ ಒಬ್ರು ಕರೆ ಮಾಡಿದ್ರು, ಈ ರೀತಿ ಆಗುತ್ತೆ ಅಂತ ಅಂದ್ಬಿಟ್ಟು.
ಹೌದೌದು, ಈ balanitis ಬಗ್ಗೆ.
ಈಗ ನನ್ ನನ್ಗನ್ಸಿದ್ದು ಈ ಸರ್ಜರಿ ಮಾಡ್ತಾರಲ್ಲ, ಸರ್ಜರಿ ಮಾಡಿ ಮುಂದೊಗಲು ತೆಗೆದು ಬಿಡ್ತಾರಲ್ಲ, ಹಂಗೆ ತೆಗೆದು ಬಿಟ್ರೆ ಪ್ರಾಬ್ಲಮ್ ಕ್ಯೂರ್ ಆಗುತ್ತಾ ಅಂತ.
ಹಾಂ ಕರೆಕ್ಟ್ ಅರವಿಂದ್, ಹೌದೌದು ಹೌದೌದು. ಈಗ ಡಯಾಬಿಟಿಸ್ ಇರೋರಿಗೆ ಕಾಲು ಬೆರಳು ಗ್ಯಾಂಗ್ರೀನ್ ಆದ್ರೆ ಏನು ಮಾಡ್ತೀವಿ?
ಬೆರಳು ತೆಗೆದು ಬಿಡ್ತಾರೆ.
ತೆಗಿತೀವಿ. ಇಲ್ಲಿ ಸದ್ಯ ಶಿಶ್ನು ತೆಗಿಯಲ್ಲ, ಮುಂದಿನ ಚರ್ಮ ಮಾತ್ರ. ಹಾಗೆ ಬಿಟ್ಟರೆ ಶಿಶ್ನೂ ತೆಗಿಬೇಕಾಗತ್ತೆ.
ಹೌದೌದು,
ಆದ್ದರಿಂದ ಈ ಮೊಟ್ಟ ಮೊದಲನೇದು ಅಂದರೆ ಶುಗರ್ ಕಂಟ್ರೋಲಾಗಿ ಇಟ್ಕೊಳ್ಳೋದು.
ಓಕೆ,
ಎರಡನೇದು ಹೈಜೀನ್, ಶುಚಿತ್ವ.
ಶುಚಿತ್ವ.
ಈಗ ಬೇರೆಯವರೆಲ್ಲ ದಿವ್ಸಕ್ಕೆ ಒಂದು ಸಾರಿ ತೊಳ್ಕೊಂಡ್ರೆ ಸಾಕು ಶಿಶ್ನನ.
ಹ್ಮ್ ಹ್ಮ್ ಹ್ಮ್
ಡಯಾಬಿಟಿಸ್ ಇರೋರು ಎಷ್ಟು ಸಾರಿ ತೊಳ್ಕೊಂಡ್ರು ಸಾಲದೆ, ಅವ್ರು ಉಚ್ಚೆ ಹೋದಾಗೆಲ್ಲ ಒಂದೊಂದು ಸಾರಿ ತೊಳ್ಕೊಂಬಿಟ್ರು ಒಳ್ಳೇದು.
ಹ್ಮ್ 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 ಹ್ಮ್
ಎಲ್ಲಿ ಬಾತ್ರೂಮ್ ಕಂಡ್ರೆ ಅಲ್ಲಿ ಹೋಗಿ ಉಚ್ಚೆ ಹೋಗ್ಬಿಟ್ಟು ಒಂದ್ಸಾರಿ ಶಿಶ್ನೂ ತೊಳ್ಕೊಂಬಿಟ್ರೆ ಭಾಳ ಒಳ್ಳೇದು, ಅವಾಗ ಇನ್ಫೆಕ್ಷನ್ ಆಗಲ್ಲ.
ಓಕೆ.
ಜೊತೆಗೆ ತೊಳ್ಕೊಳ್ಳೋದ್ರ ಜೊತೆಗೆ ಒಂದು ಒಂದು ಸ್ಪೂನಷ್ಟು ಡೆಟಾಲ್ ಅಥವಾ ಐಟಾಲ್ ಅಥವಾ ಸ್ಯಾವ್ಲಾನ್ನ ಒಂದು ಮಗ್ ನೀರಿಗೆ ಹಾಕಿ ತೊಳ್ಕೊಂಡ್ರೆ ಒಳ್ಳೇದು.
ಹ್ಮ್ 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 ಡೈರೆಕ್ಟಾಗಿ ಕೆಲವರು ಹಾಕ್ಬಿಡ್ತಾರೆ.
ಡೈರೆಕ್ಟಾಗಿ ಹಾಕಿದ್ರೆ ಕೆಮಿಕಲ್ ಸ್ಟ್ರಾಂಗ್ ಇರುತ್ತೆ, ಸುಟ್ಟು ಹೋಗ್ಬಿಡ್ತದೆ.
ಹೌದೌದು.
ಅದೆಲ್ಲ ಭಾರಿ ಡೆಲಿಕೇಟ್ ಇರುತ್ತೆ ಗ್ಲ್ಯಾನ್ಸ್ ಪೆನಿಸ್.
ಹಾ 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 ಹಾ.
ಮೊನ್ನೆ ಒಂದು ಪೇಷಂಟ್ ನೋಡಿದೆ, ಡೈರೆಕ್ಟಾಗಿ ಹಿಂಗೆ ತೊಳ್ಕೊಂಬಿಟ್ಟು ಅದೆಲ್ಲ ಎಲ್ಲ ಕಂಪ್ಲೀಟ್ ಸ್ಕ್ರ್ಯಾಪ್ ಆಗಿಬಿಟ್ಟು ಬಂದ್ಬಿಡ್ತು.
ಹ್ಮ್. ಓ, ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ, ಕಾಟನ್ಗೆ ಅದನ್ನ ಅದ್ಬಿಟ್ಟು ಇಟ್ಕೊಂಡ್ಬಿಡ್ತಾರೆ.
ಏ ಭಾರಿ ಡೇಂಜರಸ್ ಅದು, ಸ್ಟ್ರಾಂಗ್ ಇರುತ್ತೆ ನೋಡಿ ಕೆಮಿಕಲ್ಲು.
ಓಕೆ.
ಎರಡನೇದಂದ್ರೆ ಅದು ಗ್ಲ್ಯಾನ್ಸ್ ಪೆನಿಸ್ ಇದೆಯಲ್ಲ, ಅದ್ರ ಸುತ್ತ ಮುಂದೋಗ್ಲಿದೆಯಲ್ಲ, ಅದು ಮ್ಯೂಕಸ್ ಮೆಂಬ್ರೇನು, ಚರ್ಮ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಮ್ಯೂಕಸ್ ಮೆಂಬ್ರೇನ್ ಅಂದರೆ ತೆಳುವಾದ ಈ ನಮ್ಮ ಬಾಯಿ ಒಳಗಡೆ ಇದೆಯಲ್ಲ ಆ ಥರ ನವಿರವಾದ ಎಪಿಡಿಡಮಿಸ್, ಅದಕ್ಕೆ ಮ್ಯೂಕಸ್ ಮೆಂಬ್ರೇನ್ ಅಂತೀವಿ.
ಹ್ಮ್ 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 ಹ್ಮ್. ಹೌದೌದೌದೌದು. ಹ್ಮ್ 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 ಹ್ಮ್
ಅಂದರೆ ತೆಳು ಚರ್ಮ, ಈ ದಪ್ಪ ಎಮ್ಮೆ ಚರ್ಮ ಅಲ್ಲ, ಭಾರಿ ಡೆಲಿಕೇಟು.
ಹ್ಮ್ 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 ಹ್ಮ್.
ಏನು ಒಂದು ಸ್ವಲ್ಪ ಏನಾದ್ರು ಒಂದು ಪಿನ್ನಲ್ಲಿ ಚುಚ್ಚಿದ್ರೆ ಬ್ಲಡ್ ಬಂದ್ಬಿಡ್ತದೆ, ಅಷ್ಟು ಡೆಲಿಕೇಟು.
ಓ
ಆದ್ದರಿಂದ ಈ ಮೆದು ತೆಳುವಾದ ಚರ್ಮ ಇರೋದ್ರಿಂದ ಅದಕ್ಕೆ ಸ್ಟ್ರಾಂಗ್ ಕೆಮಿಕಲ್ಸ್ ಹಾಕ್ಬಾರ್ದು, ಒಂದು ಡೈಲ್ಯೂಟ್ ಮಾಡಬೇಕು, ಒನ್ ಇನ್ ಹಂಡ್ರೆಡ್ ಹಾಕಿ ಡೈಲಿ ಒನ್ ಟೂ ಟೈಮ್ಸ್ ತೊಳ್ಕೊಂಡ್ರೆ ಕಂಪ್ಲೀಟ್ ವಾಸಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾಕಬಾರ್ದು. ಹ್ಮ್ ಹ್ಮ್.
ಆದರೆ ಪದೇ ಪದೇ ಬರೋ ಸಾಧ್ಯತೆ ಇದೆ.
ಪದೇ ಪದೇ ಬರುತ್ತೆ.
ಅದಕ್ಕೆ ಈಗ ನೀವು ತಾನೇ ಹೇಳಿದ್ರಲ್ಲ, ಅದು ಅಂತಿಮ ಮದ್ದು ಅಂದರೆ ಮುಂದಿನ ಚರ್ಮನೇ ತೆಗ್ದ, ಚರ್ಮ ಇದ್ರೆ ತಾನೇ ಇನ್ಫೆಕ್ಷನ್ ಬರೋದು.
ಅದೇ ಆ ಸರ್ಜರಿ ಮಾಡಿಸ್. ಹ್ಮ್. ಇನ್ಫೆಕ್ಷನ್ ಆಗೋದು.
ಆದ್ದರಿಂದ ಚರ್ಮ ತೆಗೆದುಬಿಟ್ರೆ ಒಳ್ಳೆ. ಈ ಟಾನ್ಸಿಲೈಟಿಸ್ ಬರ್ತಾ ಇದ್ರೆ ಏನು ಮಾಡ್ತಾರೆ ಇ ಎನ್ ಟಿ ಸರ್ಜನ್ಗಳು, ಆ ಟಾನ್ಸಿಲ್ಸ್ ತೆಗೆದಾಕ್ಬಿಡ್ತಾರೆ.
ಹ್ಮ್. ತೆಗೆದು ಬಿಡ್ತಾರೆ, ತೆಗ್ದಾಕ್.
ಹಾಗೆ ನಾವು ಚರ್ಮ ಪದೇ ಪದೇ ಇನ್ಫೆಕ್ಷನ್ ಆಗ್ತಾ ಇದ್ರೆ ಬೇಡ ಬಿಡ್ರಿ, ಇದು ಯಾಕಿದೆ ಚರ್ಮ ಹೆಂಗಿರೋ ಕೆಲ್ಸಕ್ಕೆ ಬಾರ್ದು ಅಂತಂದ್ಬಿಟ್ಟು ಕಟ್ ಮಾಡ್ಬಿಟ್ಟು ತೆಗೆದು ಬಿಡ್ತೀವಿ.
ಹ್ಮ್ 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 ಹ್ಮ್.
ಅದಕ್ಕೆ ಮುಂಜಿ ಆಪ್ರೇಷನ್ ಅಂತ.
ನಿಜ ನಿಜ ನಿಜ. ಇನ್ನೊಬ್ಬ.